ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಲಕ್ಕಿ ಕಾಪಾಡು, ನಿನ್ನ ಹೆಂಡತಿ ನನ್ನ ಮರ್ಡರ್ ಮಾಡ್ತಾಳೆ ಎಂದು ಅರಚಲು ಅವನಂತೂ ನಿಲ್ಲಿಸು ವೈಫಿ ಅಂತಲೂ ಬಾಯಿ ತೆರೀಲಿಲ್ಲ. ಅಮ್ಮ ಮತ್ತೆ ಅಸುರ ಹತ್ರ ಹೋಗ್ತೀಯಾ? ಬಾರೆ ಈ ಕಡೆ. ನನ್ನ ಗಂಡನ ಹತ್ರ ಯಾಕೆ ಹೋಗ್ತೀಯಾ? ಅವ್ನು ನೋಡೋಕ್ಕೆ ಹೀರೋ, ಹತ್ರ ಹೋದ್ರೆ ವಿಲ್ಲನ್. ಹೇಳು ಅಸುರ I am villain ಅಂತ ಹೇಳು. ನೀನು ಹೇಳಿದ್ರು ಇವಳು ಕೇಳಲ್ಲ. ಇದೇ ಅವಳಿಗೆ ಕಂಬದ ಮೇಲಿರ್ಬೇಕಾದ ಕಾಗೆ ಮರಿ, ಬಾರೆ ಈ ಕಡೆ, ಇಲ್ಲಿ ಬಾ ಎಂದು ಬಂದವಳನ್ನ ನೋಡಿ ಉರಿದು ಬೀಳುವ ಶೀಲಾ, ಯಾರೇ ಕಾಗೆ? ನೀನ್ ಗೂಬೆ, ನನ್ನ ಕಾಗೆ ಅಂತ್ಯ, you idiot ಎಂದು ಕೈ ಮೇಲೆತ್ತಿದ್ಲು. ಆ ಕೈ ಹಿಡಿದು ಸೀದಾ ಅವಳ ಮುಡಿಗೆ ಕೈ ಹಾಕಿದ್ಲು ಚಾರು. ಅವಳು ಏನೂ ಕಮ್ಮಿ ಇಲ್ಲ, ಚಾರು ಮುಡಿಗೂ ಕೈ ಹಾಕಲು ಮುಂದಾದ್ಲು. ಆದರೆ ಹಳ್ಳಿ ಹುಡುಗಿ ಚಾರು ಬಿಡ್ತಾಳ? ಅವಳ ಕೈನ ನುಣುಚಿ, ಮಾಡ್ತೀಯಾ ನನ್ನ ಅಸುರನ್ ಸವಾಸ ಮಾಡ್ತೀಯಾ? Too bad, Asura addicted to me ಎಂದಳು. ನಕ್ಕವ ವೈಫಿ ಅದು ಅಡಿಕ್ಟೆಡ್ ಎಂದ. ಉಶ್ ಎಂದು ಅವನಿಗೆ ಬೆರಳು ತೋರಿಸಿ, ಗೊತ್ತಾಯ್ತಾ? ಇಲ್ಲಿಂದ ದೂಸ್ರಾ ಮಾತಾಡ್ದೆ ಒಯ್ತಾ ಇರು ಜಂಗಲ್ ಜಿಗಣೆ ಎಂದು ಬೈಯುವಾಗ ಎಲ್ಲರೂ ಸಿಕ್ಕಾಪಟ್ಟೆ ನಗ್ತಿದ್ರು. ಯಾಕೋ ಶೀಲಾಗೆ ಮುಜುಗರ ಹೆಚ್ಚಾಯಿತು. ಲಕ್ಕಿ ಬೇರೆ ಅವಳ ಸಹಾಯಕ್ಕೆ ಬಾರದ್ದು ಒಂಥರ ಹಿಂಸೆ ಆಗ್ತಿತ್ತು. ಕೋಪಗೊಂಡ ಶೀಲಾ ಚಾರು ಕೈಯಿಂದ ಕೈ ಬಿಡಿಸ್ಕೊಂಡು ಅವಳ ಬಲಗೈನ ಜೋರಾಗಿ ತಿರುಚಲು ಅಮ್ಮ ಎಂದು ಚಾರು ಚೀರಿ ಬಿಟ್ಟಳು ನೋವಿಗೆ. ಅವನ ಮನದರಸಿಗೆ ನೋವಾದರೆ ಬಿಡ್ತಾನ? ಇಷ್ಟು ಹೊತ್ತು ಶಾಂತವಾಗಿದ್ದ ಬೀಬಿ ಈಗ ಕೋಪಗೊಂಡು ಎನಫ್ ಸ್ಟಾಪ್ it ಎಂದು ಆವಾಜ್ ಹಾಕಿದ್ದಲ್ಲದೆ ತನ್ನ ವೈಫಿ ಬಳಿ ಓಡಿ ಬಂದಿದ್ದ. ಅಮ್ಮ ಕೈ ನೋವು ಎಂದು ಅಳುಮುಖ ಮಾಡಿದವಳ ಕೈ ಮುಟ್ಟಿ, ತುಂಬ ನೋವಾಗ್ತಿದ್ಯಾ ವೈಫಿ ಎಂದು ಕೇಳಲು ತುಂಬ ಅಸುರ ಎಂದಳು. ಹಲ್ಲು ಕಚ್ಚಿ ಶೀಲಾ ಕಡೆ ಗುರಾಯಿಸಲು, ಲಕ್ಕಿ ಅದು ನನಗೂ ಅಷ್ಟೇ ನೋವಾಯಿತು ಅದಕ್ಕೆ ಎಂದು ಸಬೂಬು ಶುರು ಮಾಡಿದ್ಲು. ಕೈ ಮುಂದೆ ಮಾಡಿ ಸಾಕು ನಿಲ್ಲಿಸು ಎಂದ. She is out of control, what about you? ಬುದ್ಧಿ ಇರೋರಿಗೆ ಇಲ್ಲದೆ ಇರೋರಿಗೆ ಒಂದೇನಾ? ಏನಾದರೂ ಆಗಿದ್ರೆ ಎಂದು ಕಿರುಚಿದ್ದೆ. ಅಲ್ಲ ಲಕ್ಕಿ ಅದು ಎಂದು ಇನ್ನೂ ಬಾಯಿ ತೆರೆದವಳಿಗೆ ಕಣ್ಣಲ್ಲೇ ಔಟ್ ಎಂದಿದ್ದ. ಏನೊಂದು ನುಡಿಯದೆ ಅವರನ್ನೇ ನೋಡ್ತಾ ಅಲ್ಲಿಂದ ಹೋಗ್ತಾ, ಈ ಲಕ್ಕಿ ಅವನ ಅಧಿಕ ಪ್ರಸಂಗಿಗೆ ಬೈತಾನೆ ಅನ್ಕೊಂಡ್ರೆ ನನ್ನೇ ತಿಂದಾಕೋ ಹಾಗೆ ನೋಡ್ತಾನೆ. ಇದಕ್ಕೆ ನಾನು ಅಷ್ಟೆಲ್ಲ ಕಷ್ಟಪಡಬೇಕಿತ್ತ? ಇವನು ಅವಳನ್ನ ಬಿಡೋ ರೀತಿನೇ ಕಾಣಿಸ್ತಾ ಇಲ್ಲ. ಆ ವಸೀಂ ಅಭಿ ಹಿಡಿದು ನಿಜಾನ? ಎಲ್ರ ಮುಂದೆ ನನಗೆ ಅವಮಾನ ಮಾಡಿಬಿಟ್ಲು. ಇವಳನ್ ಮಾತ್ರ ಸುಮ್ಮನೆ ಬಿಡಲ್ಲ ಇದ ಕಣೆ ತನ್ನಲ್ಲೇ ಮಾತಾಡಿಕೊಂಡು ಹೋದ್ಲು. ಎಲ್ಲರೂ ಕಣ್ಣು ಬಾಯಿ ಬಿಟ್ಟು ನೋಡ್ತಾ ನಿಂತಿದ್ರು. ಎಲ್ರನ್ನೂ ನೋಡ್ತಾ ಹಲ್ಲು ಬಿಟ್ಟಿದ್ದ ಕೆಲ ಹುಡುಗರ ಕಡೆ ಹುಬ್ಬು ಹಾರಿಸಿ ಚಾರುನ ತನ್ನ ತೋಳಲ್ಲಿ ಹೊತ್ತವ, you guys carry on ಎಂದು ಅಲ್ಲಿಂದ ಸೀದಾ ಹೊರಟಿದ್ದ.
ಛೆ, ಸೋಲ್ಡ್ ಔಟ್ ಮಗ, ಇವಳನ್ನ ಇಟ್ಕೊಂಡು ಕ್ಯಾಲೆಂಡರ್ ರಿಲೀಸ್ ಮಾಡಿದರೆ ಟೈಮ್ಸ್ ಆಫ್ ಇಂಡಿಯಾದಲ್ಲೂ ಬರ್ತಿದ್ವಿ ಎಂದ್ಕೊಂಡವನ ಮಾತೊಂದು ಲಕ್ಕಿ ಕಿವಿಗೆ ಬೀಳಲು ಹಾಗೆ ಹಿಂದಕ್ಕೆ ಬಂದು ಆಗಲೇ ಆ್ಯಡ್ ಕಂಪ್ನಿಯಲ್ಲಿ ಇರಬೇಕಿತ್ತು ಎಂದು ಅಸಹ್ಯವಾಗಿ ಮಾತಾಡಿದ್ದು ನೆನೆದು, better luck next time. By the way, ಅದು ಈ ಜನ್ಮದಲ್ಲಿ ಅಸಾಧ್ಯ, because she is my wife, nobody can touch her, not even in dream ಎಂದು ಎಚ್ಚರಿಕೆ ಕೊಟ್ಟು ಅಲ್ಲಿಂದ ಹೊರಟ. ಅವರಂತೂ ಒಮ್ಮೆ ಅವನ ಬಿಸಿ ನೋಟಕ್ಕೆ ಬೆವೆತು ಹೋಗಿದ್ರು. ಮೊದಲೇ ಬ್ಯಾಡ್ ಬಾಯ್ ಅಲ್ವಾ, ಯಾವಾಗ ಏನು ಮಾಡಿದ್ರೂ ಆಶ್ಚರ್ಯ ಪಡಬೇಕಿಲ್ಲ. ಅವನ ಮಾತಿಗೆ ಅವನ ತೋಳಲ್ಲಿದ್ದ ಚಾರು ಒಮ್ಮೆ ದೃಷ್ಟಿ ತೆರೆದು, ಬ್ಯಾಡ್ ಬಾಯ್ ಶರ್ಮಾ, ರಾವಣ್ ಶರ್ಮಾ ಎಂದಳು. ವೈಫಿ ಅದು ಲಕ್ಷ್ಮಣ್ ವರ್ಮ ಎಂದು ಕರ್ಕೊಂಡು ಹೋದ. ಆ ಅದೇ ಅದೇ ಎಂದು ನಕ್ಕಳು. ತನ್ನ ರೂಮಿಗೆ ಕರೆದುಕೊಂಡು ಬಂದ. ಅವಳಂತೂ ಅವನ ಕೋಳನ್ನಪ್ಪಿ ತಿಳಿ ನಗು ನೀಡ್ತಿದ್ಲು. ಏನಿದು ವೈಫಿ, ಒಂದ್ಸತಿ ನೀನು ಕುಡ್ದಾಗ್ಲೇ ನಿನ್ನ ಸುಧಾರಿಸೋಕೆ ಆಗಲಿಲ್ಲ ನನಗೆ, ಈಗ ಮತ್ತೇನಾ? ಆಗ ಹಳ್ಳಿ ಮೋಡಲ್ಲಿ, ಈಗ ಸಿಟಿ ಮೋಡಲ್ಲಿ ಎಂದು ಹಾಸಿಗೆ ಮೇಲೆ ಕೂರಿಸಿದ. ನಾನು ಕುಡ್ದಿಲ್ಲ ಅಸುರ, ನಿಜ ಎಂದಳು. ಮುದ್ದಾಗಿ ಪಾಠ ಒಪ್ಪಿಸಿದ ಮಡದಿ ಮುಖ ನೋಡಿ ಮತ್ತೆ ನಗು ಮೂಡಿತ್ತು ಅವನಿಗೆ. ಹಾಗೆ ಫಸ್ಟ್ ಏಡ್ ಬಾಕ್ಸ್ ತೆರೆದು ಬಾಡಿ ಪೇಯ್ನ್ ರಿಲೀಫ್ ಮಾಡುವ ಸ್ಪ್ರೇ ಒಂದನ್ನು ಹಿಡಿದು ಅವಳ ಪಕ್ಕ ಕೂತು, ಕೈ ನೋವಿದ್ಯಾ ಎಂದ. ಹ್ಞೂ ಎಂದಳು. ಅವಳ ಕೈ ಹಿಡಿದು ಸ್ಪ್ರೇ ಮಾಡಿ, ಸರಿ ಹೋಗುತ್ತೆ ಎಂದ. ನೀನು ಪ್ರೇ ಮಾಡಿದ್ಯಾ ಅಲ್ವಾ, ಸರಿ ಹೋಗಲೇಬೇಕು ಎಂದಳು. ವೈಫಿ ಪ್ರೇ ಅಲ್ಲ ಸ್ಪ್ರೇ ಎಂದ. ಆ ಅದೇ ಅದೇ ಎಂದಳು. ಹಸುರ ಹಸಿವಾಗ್ತಿದೆ ಎಂದಳು ಸ್ವಲ್ಪ ಹೊಟ್ಟೆ ಸವರಿಕೊಂಡು. ಹಸಿವ? ಓ ವೈಫಿ, ನಿನಗೆ ಹಸಿವು ಆಗುತ್ತಾ ಎಂದು ಹಾಸ್ಯ ಮಾಡ್ದ. ಹ್ಞೂ ಸುಸ್ತಾಗ್ತಿದೆ ಎಂದಳು. ಓಕೆ, ನೀನು ಊಟ ಮಾಡಿಲ್ಲ ಅಲ್ವಾ, ನಾನು ಊಟ ತರಿಸ್ತೀನಿ, ವೈಟ್ ಎಂದು ಯಾರಿಗೋ ಕರೆ ಮಾಡಿ ಆರ್ಡರ್ ಮಾಡಿ ಊಟದ ಜೊತೆ ಅವಳಿಗೆ ಬಟ್ಟೆ ಕೂಡ ತರಿಸ್ದ. ಅಷ್ಟರಲ್ಲಿ ಗಂಟೆ 11 ಮೀರಿತ್ತು. ಅವರು ಕೊಟ್ಟು ಹೋದರು. ಮತ್ತೆ ಮಡದಿ ಬಳಿ ಬಂದು, ತಗೋ ವೈಫಿ, ಹೋಗಿ ಡ್ರೆಸ್ ಚೇಂಜ್ ಮಾಡು, ನಾನು ಡಿನ್ನರ್ಗೆ ರೆಡಿ ಮಾಡ್ತೀನಿ ಎಂದ. ಯಾವುದೋ ಕುರ್ತಿ ತರಿಸಿದ. ಅದನ್ನು ಕೈಗೆತ್ತಿಕೊಂಡು, ನಂಗಿದು ಬೇಡ ಅಸುರ ಎಂದಳು. ಯಾಕೆ, ಇದು ಇಷ್ಟ ಆಗ್ಲಿಲ್ವಾ ಎಂದ. ಇಲ್ಲ, ಇದು ನನಗೆ ಬೇಡ, ನಾನು ಹಾಕಲ್ಲ ಎಂದ್ಲು. ವೈಫಿ, ಈಗಿದೆ ಬಟ್ಟೆಯಲ್ಲಿರ್ತೀಯ, ಹೋಗು ಚೇಂಜ್ ಮಾಡಿ ಬಾ. ಪ್ರಜ್ಞೆ ಇಲ್ಲ ನಿನಗೆ, ಅದಕ್ಕೆ ಈ ರೀತಿ ಇದೆಯಾ. ಇದೇ ಬಟ್ಟೆ ನಾಳೆ ಪ್ರಜ್ಞೆ ಬಂದಾಗ ಕೊಡ್ತೀನಿ, ನೋಡೋಣ ತಮ್ಮ ರಿಯಾಕ್ಷನ್ ಹೇಗಿರುತ್ತೆ ಎಂದು ನಕ್ಕ. ಅವನ ಗುಳಿ ಕೆನ್ನೆ ಮುಟ್ಟಿದವಳು, ನೀನೆಷ್ಟು ಮುದ್ದಾಗಿ ನಗ್ತೀಯ ಅಸುರ, ನನ್ನೇ ನಾನು ಮರೆಯೋ ಥರ ಎಂದಳು. ನೀನು ಅದಕ್ಕಿಂತ ಮುದ್ದಾಗಿ ನಗ್ತೀಯ ವೈಫಿ, ನನ್ನ ನಾನು ಮರೆಯೋ ಥರ ಎಂದ. ಅವನ ಮೊಗ ನೋಡ್ತಾ ಹಾಗೆ ಕೆನ್ನೆ ಮೇಲೆ ಚಿತ್ತಾರ ಬಿಡಿಸ್ತಿದ್ಲು. ಅವಳ ಮುಗ್ಧ ಮುಖ ನೋಡ್ತಾ ತನ್ನ ಕೈ ಕೂಡ ಅವಳ ಮಚ್ಚೆ ಮೇಲೆ ಹಾರಿತು. ಸ್ವಲ್ಪ ದಿಕ್ಕು ಬೇರೆ ಕಡೆ ಸಾಗೋದು ಅರಿತು, ಆಯಿತು ಊಟ ಮಾಡೋಣ ಬಾ, ಮೊದಲು ಬಟ್ಟೆ ಚೇಂಜ್ ಮಾಡು ಎಂದ.
ಆಯ್ತು ಎಂದವಳು ಅವನ ಅಂಗಿಯ ಗುಂಡಿಗಳನ್ನು ತೆರೆಯೋಕೆ ಶುರು ಮಾಡಿದ್ಲು. ಗಾಬರಿಯಾದವ ವೈವಿ ಏನಿದು ಎಂದ. ಅಸುರ ಬಾ ಇಲ್ ಬಾ ಎಂದು ಕೈ ಹಿಡಿದೆಳೆದಾಡ್ತಿದ್ಲು. ವೈವಿ ಇದೆಲ್ಲ ಏನು? ನೋ ಮಿಸಸ್ ನಾಟಿ ಬೇಬಿ, ಹೋಗಿ ಬಟ್ಟೆ ಚೇಂಜ್ ಮಾಡು ಎಂದ. ಅದೇ ಮಾಡ್ತಾ ಇರೋದು ಎಂದ್ಲು. Wifey go change your dress, ನಂದಲ್ಲ ಎಂದು ಗುಂಡಿ ಹಾಕುತ್ತಿದ್ದ. ಈಕೆ ಪದೇ ಪದೇ ತೆರೀತಿದ್ಲು. ಅಯ್ಯೋ ಅಸುರ, ನನಗೆ ನಿನ್ನ ಶರ್ಟ್ ಕೊಡು, ಅದೇ ಹಾಕ್ತೀನಿ ಎಂದ್ಲು. ವೈಫಿ ಈ ಕುರ್ತಿ ಹಾಕು ನಡಿ ಎಂದು ಗದರಿದ. ಇಲ್ಲ ಇಲ್ಲ, ನನಗೆ ಈ ಶರ್ಟ್ ಬೇಕು, ನೀನೇ ಕುರ್ತಿ ಹಾಕು ಎಂದಳು. ನನ್ನ ಕುರ್ತಿ ವೈಫಿ ಎಂದು ಹಣೆ ಚಚ್ಕೊಳ್ಬೇಕು. ಕೊಡು ಅಸುರ, ಇಲ್ಲಾಂದ್ರೆ ನನ್ನ ಬಟ್ಟೆನೇ ಹಾಕಲ್ಲ ಎಂದಿದ್ದೆ ಗಾಬರಿ ಆದವ ವಾಟ್ ಎಂದು ಶರ್ಟ್ ತೆರೆದು ಕೊಟ್ಟ. ಇದನ್ನು ಹಾಕ್ತೀನಿ ಎಂದು ರೂಮಿಗೆ ಓಡಿದ್ಲು. ಹಾಗೆ ವಾಪಸ್ಸಾಗಿ ಹೇ ನಾಟಿ ಬೀಬಿ, ಒಳಗಡೆ ಬರಬಾರ್ದು ಎಂದಳು. ಬಂದರೆ ಎಂದು ತರಲೆ ಮಾಡ್ತಾ ಅವಳನ್ನು ಕೆಣಕಲು ಬರಬಾರ್ದು ತಪ್ಪು ಎಂದಳು. ಬಂದರೆ ಎಂದು ಕಿವಿಯಲ್ಲಿ ಪಿಸುಗುಟ್ಟಿದ. ನಾಚಿ ಓಡಿದ್ಲು. ನಿಧಾನ ಎಂದವ ಊಟಕ್ಕೆ ತಯಾರಿ ಮಾಡಲು ಹೋದ. ವೈಫಿ ಬೇಗ ಬಾ, ಊಟ ಬಿಸಿ ಇದೆ, ಮತ್ತೆ ಹಾರುತ್ತೆ ಎಂದು ರೂಮಿನತ್ತ ನೋಡಿದವನ ಕಣ್ಣು ಮಿಟುಕಿಸುವುದೇ ಮರೆತಂತಿದೆ. ಶರ್ಟ್ ತೆರೆದುಕೊಂಡು ಹೋದವಳು ಅದನ್ನೇನೋ ಸರಿಯಾಗಿ ಹಾಕಿದ್ಲು. ಆದರೆ ಸೈಡ್ ಕಟ್ ಆಗಿದ್ದ ಮಿಡ್ಡಿನ ಯಾಕೋ ಬಿಸಾಡಿ ಬಂದಿದ್ಲು. ಆ ಶರ್ಟ್ ಅವಳ ಮಂಡಿ ಮುಚ್ಚುತ್ತಿಲ್ಲ. ಶರ್ಟ್ ಗುಂಡಿಯೂ ಸರಿಯಾಗಿ ಹಾಕಿಲ್ಲ, ಅಲ್ಲಲ್ಲಿ ತೆರೆದಿದೆ. ತನ್ನನ್ನು ನಿಯಂತ್ರಿಸುತ್ತಿದ್ದ. ಗಂಟ್ಲು ಒಣಗ್ತಿದೆ, ಕೈ ನಡುಗ್ತಿದೆ. ಆದರೂ ಬಾಗಿ ಗುಂಡಿ ಹಾಕ್ತಿರಲು ಅವನ ಕೆನ್ನೆಗೆ ಮುತ್ತಿಟ್ಲು. ಸುಮ್ಮನಿರು ವೈಫಿ, ನಿನ್ನನ್ನು ಟೆಂಪ್ಟ್ ಮಾಡ್ತಿದ್ಯಾ, ಆಮೇಲೆ ಕಷ್ಟ ನಿನಗೆ ಎಂದ. ಮತ್ತೆ ಮುತ್ತಿಟ್ಲು. ವೈಫಿ ಸುಮ್ಮನಿರು, else you have to suffer ಎಂದ. ಮತ್ತೆ ಮತ್ತೆ ಮುತ್ತಿಡುತ್ತಾ ನಗ್ತಿದ್ಲು. ತಲೆ ಕೆಟ್ಟಿತ್ತು ಅವನಿಗೆ. ಲಕ್ಕಿ, ಯಾಕೋ ವಾತಾವರಣ ಸರಿಗಿಲ್ಲ, ಇವಳನ್ನು ಮೊದಲು ಊಟ ಮಾಡಿಸಿ ಮಲಗಿಸು, ಇಲ್ಲ ಅಂದರೆ ನೀನು ಕೆಡ್ತೀಯ ಎಂದ್ಕೊಂಡು ಬೇಗ ಬೇಗ ಗುಂಡಿ ಹಾಕಿ ಟೇಬಲ್ ಬಳಿ ಕರೆದುಕೊಂಡು ಬಂದ. ಎಲ್ಲ ನಾನ್ ವೆಜ್ ತಿಂಡಿ ನೋಡಿ ಎಲ್ಲದಕ್ಕೂ ಕೈ ಹಾಕಿ ತಿನ್ನೋಕೆ ಶುರು ಮಾಡಿದ್ಲು. ನಿಧಾನ ವೈಫಿ ಎಂದವ ಅವಳು ತಿಂತ ಕೆನ್ನೆ ಮೂತಿಗೆಲ್ಲ ರುಚಿ ತೋರಿಸಿದಾಗ ಅದನ್ನ ಒರೆಸ್ತಿದ್ದ. ಆಕೆ ಖಾರ ಎಂತ ನಾಲ್ಗೆ ಹೊರ ತೆಗೆದಾಗ ನೀರು ಕುಡಿಸ್ತಿದ್ದ. ಅವನಿಗೂ ತಿನ್ನಿಸಿದ್ಲು, ತಿಂದ. ಅವನಿಂದಲೂ ತಿನ್ನಿಸ್ಕೊಂಡ್ಲು. ಎಲ್ಲ ತಿಂದು ಸಾಕು ಅಸುರ ಎಂದಾಗ ಕೈ ತೊಳಸಿ ಓಕೆ now you sleep ಎಂದು ಬೆಡ್ ಕಡೆ ಹೋಗಬೇಕು. ಅವನ ಕೈ ಹಿಡಿದು ತಡೆದವಳು ನನಗೆ ನಿದ್ದೆ ಬರ್ತಿಲ್ಲ ಎಂದ್ಲು. ವಾಟ್? ಮಲ್ಗು ವೈಫಿ, ಬರುತ್ತೆ ನಿದ್ದೆ ಕಮ್ ಎಂದು ಕೈ ಹಿಡಿದೆಳೆದ. ಅವನ ಕೈನ ತಡೆದು ನಂಗೆ ಮಳೆ ಬೇಕು ಎಂದಳು. ವಾಟ್, ಮಳೆನಾ? ಈಗೆಲ್ಲಿಂದ ಬರುತ್ತೆ, ನಿದ್ದೆ ಮಾಡು ಬಾ ಎಂದ. ನಂಗೆ ಮಳೆ ಬೇಕು, ನಂಗೆ ಮಳೆ ಬೇಕು, ನಂಗೆ ಮಳೆ ಬೇಕು. ಅದೇ ಅವತ್ತು ರಾತ್ರಿ ನೀನು ನಾನು ಮಳೆ ಜೊತೇಲಿ ಡ್ಯಾನ್ಸ್ ಮಾಡಿದ್ವಿ, ಆ ಥರ ಮಳೆ ಬೇಕು ಎಂದು ಹಠ ಹಿಡಿದು ಅಳೋಕೆ ಶುರು ಮಾಡಿದ್ಲು. ಅಬ್ಬಾ, ಈ ಹುಡುಗರು ಕುಡ್ದಾಗ ಇಷ್ಟೆಲ್ಲ ಕಾಟ ಕೊಟ್ಟಿದ್ರೆ ಕುಡುಕರಿಗೆ ಹೆಂಡತಿ ಮಕ್ಕಳೇ ಇರ್ತಿರ್ಲಿಲ್ಲ ಅನ್ಸುತ್ತೆ. ಈ ಹುಡುಗಿರು ಒಂದು ಪೆಗ್ ಹಾಕಿದ್ರೂ ಕಂಟ್ರೋಲ್ನಲ್ಲಿರಲ್ವಲ್ಲ, ಇಲ್ಲದೇ ಇರೋ ಮಳೆನ ಎಲ್ಲಿಂದ ತರೋದು? ಅದರಲ್ಲೂ ಅವತ್ತು ರಾತ್ರಿನೇ ನನಗೆ ಕಂಟ್ರೋಲ್ನಲ್ಲಿರೋಕೆ ಕಷ್ಟ ಆಗಿತ್ತು, ಇನ್ನಿವತ್ತು ರಾತ್ರಿ ಎಂದ್ಕೊಂಡು ಟೈಮ್ ನೋಡಿದ. ಆಗಿನ್ನು 1 ಗಂಟೆ. ಅವಳತ್ತ ನೋಡಲು ಇನ್ನು ಪುಟ್ಟ ಮಗುವಂತೆ ಅಳ್ತಾನೇ ಇದ್ಲು. ಇಲ್ಲದೇ ಇರೋ ಮಳೆನ ಹೆಂಗೆ ತರ್ತಾನೆ ಬೀಬಿ ಅಂತ ಕಾದು ನೋಡೋಣ. ಮಳೆ ಜೊತೆ ಬೀಬಿ ಮನಸ್ಸನ್ನು ಕೊಂಚ ಬದಲಿಸೋ ಸಂಚಿಕೆ ಜೊತೆ ಸಿಗ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಕುಡ್ದಾಗ ಇಷ್ಟೆಲ್ಲ ಸಹಾಯ ಮಾಡ್ತೀಯ ನೀನು, ಅದೇ ನಾನು ಚೆನ್ನಾಗಿದ್ದಾಗ ಯಾಕೆ ಮಾಡಲ್ಲ ಅಸುರ? ನಾನು ಇಲ್ಲಿಂದ ಸೀಮೆಗಳನ್ನು ತಗೊಂಡೋಗ್ಬೇಕು ಎಂದಳು. ಸೀಮೆಗಳು ಅಲ್ಲ ವೈಫಿ, ಸಿಹಿ ನೆನಪುಗಳು ಎಂದ. ಅದೇ ಅದೇ ಅಂದೆ, ಆದರೆ ನೀನು ಅದಕ್ಕೂ ಒಪ್ಪಿಲ್ಲ. ನಾನು ಶಾಶ್ವತವಾಗಿ ನಿನ್ನಿಂದ ದೂರ ಹೋಗ್ತೀನಿ ಅಸುರ. ಹೋಗೋ ಮುಂಚೆ ಒಂದು ಆಸೆ ಈಡೇರಿಸು ಪ್ಲೀಸ್ ಅಸುರ ಎಂದು ಅವನ ಕಣ್ಣಲ್ಲಿ ಕಣ್ಣಿಟ್ಟು ಕೇಳ್ಕೊಳ್ಳುವಾಗ ಅವನ ಕಣ್ಣು ತುಂಬಿತ್ತು. ಮುಂದೆ ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.